ಓ ಬೀಟಮ್ಮ ಗುಂಪು ನಾವೆಲ್ಲ ಬಂದು ಕಣ್ರಿ. ಓ ಬೀಟಮ್ಮ ಗುಂಪು ನಾವೆಲ್ಲ ಬಂದವೆ ಹದಿನೇಳುವೆ.
ನಾವು ವಿಡಿಯೋ ಮಾಡಕ್ ಹೋದ್ರೆ ಆನೆ ನೋಡಕ್ ಹಾಕಲ್ಲ. ಎಷ್ಟಿದೆ ಅಂತ?
ಓ ಇಲ್ಲಿ ಹಿಂದ್ಗಡೆ ಬರ್ತಾ ಇನ್ನೊಂದು.
ಓ ಇಲ್ಲಿ ಮತ್ತೆ ಇಲ್ಲಿ ಹೊಲ್ಟು ಇಲ್ಲಿ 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 ಬಂದು ಮತ್ತೆ ಇಲ್ಲಿ ಇಲ್ಲಿ ಬಂದು ನೋಡಿ.
ಓ ಬೆಲ್ಟ್ ಕಟ್ಟಿರೋದು ನೋಡಿ ಅಲ್ಲೇ ಬೀಟಮ್ಮಗೆ, ಅದೇ ಬೀಟಮ್ಮ.
ಇಲ್ಲಿ ಹೊಲ್ಟು ನೋಡಿ.
ಇನ್ನೊಂದು ಇನ್ನೊಂದು ಬತ್ತೈತೆ. ಓ ಭೀಮ ಭೀಮ್ ಬರ್ತದೇನೆ. ಭೀಮ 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 ಇಲ್ಲೇ. ಆಹಾ ಇವನೇ ಎದುರಿಸಿದ್ದು. ಇಲ್ಲಿದ್ದಾನೆ.
ಓ ಸ್ವಾಮಿ ಇವ್ರೇ.
ಹೆಂಗಿದಾನೆ ಇವನ್? ಏನು ಮಾಡಲ್ಲ ಬಿಡಿ.
ಇಲ್ಲಿ ಇಲ್ಲಿ ಕ್ರಾಸ್ ಆಗುತ್ತೆ.
ಬಂತು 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 ಬಂತು. ಎರಡ ಹಾ ಕರ್ಕ ಬಂತಲ್ಲ.
ಓ ಮರಿ ಮರಿ.
ಹೋಗ್ಲಿ ಹೋಗ್ಲಿ ಬ್ರೋ, ಹೋಗ್ಲಿ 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 ಸುಮ್ಮನೆ.
ಏ ಮರಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.